ದೇಶದ ಹಣಕಾಸು ವಲಯದಲ್ಲಿ ಇತ್ತೀಚಿನ ಕೆಲ ವರ್ಷಗಳಿಂದ ಮೋಡಿ ಮಾಡಿದ್ದ Paytm ಪತನದ ಅಂಚಿಗೆ ಬಂದು ನಿಂತಿದೆ. ನೋಟು ನಿಷೇಧದ ಬೆನ್ನಿಗೆ ಇದೊಂದು ಕ್ರಾಂತಿಕಾರಿ ಹೆಜ್ಜೆ ಅನ್ನುವಂತೆ ಬಂದಿತ್ತು. ಮೋದಿಯವರೇ ಬೆನ್ನಿಗೆ ನಿಂತು ಜಾಹೀರಾತಿನಲ್ಲಿ ಫೋಟೋಗೆ ಫೋಸ್ ಕೊಟ್ಟಿದ್ರು. ಹಾಗೆ ಭರ್ಜರಿಯಾಗಿ ಶುರುವಾದ Paytm ಮಾಡಿಕೊಂಡ ಎಡವಟ್ಟುಗಳೇನು? ಅದನ್ನು ನಂಬಿದ ಲಕ್ಷಾಂತರ ಗ್ರಾಹಕರ ಗತಿ ಏನು? ಯಾಕಿಂತ ಸಮಸ್ಯೆಗಳು ಭ್ರಮೆಯನ್ನ ಹುಟ್ಟಿಸಿ ಹಾದಿ ತಪ್ಪಿಸ್ತಾ ಕಡೆಗೆ ಜನರಿಗೆ ಕೈ ಕೊಡುತ್ತೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ.
Paytm ಕರೋ.
Paytm ಕರೋ ಅಂತ ಹಾಡ್ತಾ ಜಾದು ಮಾಡಿದ್ದ ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯೇ ತನ್ನ ಬಲಕ್ಕಿದ್ದಾರೆ ಅಂತ ಬಿಂಬಿಸ್ಕೊಂಡಿದ್ದ ಆ ಸಂಸ್ಥೆ ಇಂದು ಅಕ್ಷರಶಃ ದಿಕ್ಕೆಟ್ಟಿದೆ. ಏನೇನೋ ಆಡಂಬರಗಳೊಂದಿಗೆ ಬಂದಿದ್ದ ಅದು ಈಗ ಸಂಪೂರ್ಣ ನೆಲಕಚ್ಚಿದೆ. ಅತ್ತ ಆರ್ ಬಿ ಐ ನಿರ್ದಾಕ್ಷಿಣ್ಯವಾಗಿ ನಿರ್ಬಂಧ ಹೇರಿದ್ರೆ ಇತ್ತ Modi ಸರ್ಕಾರ ಕೂಡ ಅದರ ಕೈ ಬಿಟ್ಟಿದೆ. ಇದೇ ಮಾರ್ಚ್ ಒಂದರಿಂದ Paytm ಪೇಮೆಂಟ್ಸ್ ಬ್ಯಾಂಕ್ ಅಂದ್ರೆ ಪಿ ಪಿ ಬಿ ಬಂದ್ ಆಗ್ತಾ ಇದೆ. ಹಲವು ಬಗೆಯ ನಿರ್ಬಂಧಗಳನ್ನ ಪಿ ಪಿ ಬಿ ಮೇಲೆ ಆರ್ ಬಿ ಐ ಹೇರಿದೆ. ಅದು ನಿರಂತರವಾಗಿ ಹಲವಾರು ಬ್ಯಾಂಕಿಂಗ್ ನಿಯಮಗಳನ್ನ ಉಲ್ಲಂಘನೆ ಮಾಡಿದೆ ಅನ್ನೋದು ಆರ್ ಬಿ ಐ ನಿರ್ಬಂಧ ಹೇರ್ತಿರೋದಕ್ಕೆ ಕಾರಣ. ವಿವರವಾಗಿ ಕಾರಣಗಳನ್ನ ಆರ್ ಬಿ ಐ ಸೂಚಿಸಿಲ್ಲವಾದ್ರೂ ಬ್ಯಾಂಕ್ ಖಾತೆಗಳಿಗೆ ಅಗತ್ಯವಿರುವ ಕೆವೈಸಿ ದಾಖಲೆಗಳನ್ನ ಪಿಪಿಬಿ ಸರಿಯಾಗಿ ನಿರ್ವಹಿಸಿಲ್ಲ ಅನ್ನೋದು ಕೂಡ ಅದರಲ್ಲಿರುವ ಒಂದು ಅಂಶ ಅಂತ ವರದಿಗಳು ಹೇಳ್ತಿದೆ. ಎರಡು ವರ್ಷದ ಹಿಂದೆಯೂ ಹೀಗೆ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ತಿಂಗಳಲ್ಲೂ ಕೂಡ ಪಿಪಿಬಿ ಮೇಲೆ ಆರ್ ಬಿ ಐ ನಿರ್ಬಂಧ ಹೇರಿತ್ತು. ಅದಾಗಿ ಸುಮಾರು ಎರಡು ವರ್ಷಗಳ ನಂತರ ಈಗ ಹೊಸದಾಗಿ ನಿರ್ಬಂಧಗಳನ್ನ ಹೇರಲಾಗಿದೆ. Paytm ಸಂಸ್ಥಾಪಕ Vijay Shekhar Sharma bank R B I ನಿಯಮಗಳನ್ನ ಸಂಪೂರ್ಣವಾಗಿ ಅನುಸರಿಸುತ್ತೆ ಅಂತ ಹೇಳಿದ್ರು. ಆದ್ರೆ Modi ಫೋಟೋವನ್ನ ಎದುರಿಗಿಟ್ಕೊಂಡು ಆಮೇಲೆ ಅವರು ಆಡಿದ ಆಟ ಇಂದು ಅದನ್ನ ಈ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಆರ್ ಬಿ ಐ ಹೇರಿರುವ ನಿರ್ಬಂಧಗಳೇನು ಅನ್ನೋದನ್ನ ನೋಡೋದಾದ್ರೆ ಅದರಲ್ಲಿ ಮೊದಲನೇದಾಗಿ ಆರ್ ಬಿ ಐ ನಿರ್ಬಂಧಗಳ ಅನ್ವಯ ಫೆಬ್ರವರಿ ಇಪ್ಪತ್ತೊಂಬತ್ತಕ್ಕೆ Paytm ಪೇಮೆಂಟ್ಸ್ ಬ್ಯಾಂಕ್ ಲಿಮಿಟೆಡ್ ಸೇವೆಗಳು ಸ್ಥಗಿತ ಆಗತ್ತೆ. ಎರಡನೇದಾಗಿ ಖಾತೆಗಳಿಗೆ ಹೊಸದಾಗಿ ಠೇವಣಿಗಳನ್ನ ಸ್ವೀಕರಿಸದಂತೆ ಮತ್ತು ಕ್ರೆಡಿಟ್ ವಹಿವಾಟುಗಳನ್ನ ಮಾಡದಂತೆ ನಿರ್ಬಂಧ ವಿಧಿಸಲಾಗಿದೆ. ಮೂರನೇದಾಗಿ ಫೆಬ್ರವರಿ ಇಪ್ಪತ್ತೊಂಬತ್ತರ ನಂತರ ಅಂದ್ರೆ ಈ ತಿಂಗಳ ಅಂತ್ಯದ ನಂತರ ಗ್ರಾಹಕರ ಖಾತೆಗಳು ಅಥವಾ ಪ್ರೀಪೇಯ್ಡ್ ಸೇವೆಗಳಾದ ವ್ಯಾಲೆಟ್ಗಳು ಮತ್ತು ಫಾಸ್ಟ್ಯಾಗ್ಗಳಲ್ಲಿ ಠೇವಣಿಗಳನ್ನ ಸ್ವೀಕಾರ ಮಾಡುವಂತಿಲ್ಲ. ನಾಲ್ಕನೇದಾಗಿ ಕ್ರೆಡಿಟ್ ವಹಿವಾಟುಗಳನ್ನ ನಡೆಸೋದು ಅಥವಾ ಟಾಪ್ ಅಪ್ ತೆಗೆದುಕೊಳ್ಳೋದನ್ನ ಆರ್ ಬಿ ಐ ನಿರ್ಬಂಧ ಮಾಡಿದೆ. ಐದನೇದಾಗಿ Paytm ಮಾಲೀಕ ಸಂಸ್ಥೆಯಾದ ಒನ್ ನೈನ್ ಸೆವೆನ್ ಕಮ್ಯುನಿಕೇಶನ್ಸ್ ಮತ್ತು Paytm ಪೇಮೆಂಟ್ ಸರ್ವಿಸಸ್ನ ನೋಡಲ್ ಖಾತೆಗಳನ್ನ ಫೆಬ್ರವರಿ ಇಪ್ಪತ್ತೊಂಬತ್ತರ ಒಳಗೆ ನಿಲ್ಲಿಸುವಂತೇನೂ ರಿಸರ್ವ್ ಬ್ಯಾಂಕ್ ನಿರ್ದೇಶನ ಕೊಟ್ಟಿದೆ. ಹಾಗಾದ್ರೆ ಗ್ರಾಹಕರ ಮೇಲೆ ಇದರಿಂದ ಉಂಟಾಗುವ ಪರಿಣಾಮಗಳೇನು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ Paytm ಪೇಮೆಂಟ್ಸ್ ಬ್ಯಾಂಕ್ ಫೆಬ್ರವರಿ ಇಪ್ಪತ್ತೊಂಬತ್ತರ ನಂತರ ಠೇವಣಿಗಳನ್ನ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲವಾದ್ರಿಂದ ವ್ಯಾಲೆಟ್ಗಳು ಸೇರಿದಂತೆ ಕ್ರೆಡಿಟ್ ವಹಿವಾಟುಗಳನ್ನ ನಿರ್ವಹಿಸೋಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಬ್ಯಾಂಕ್ ತನ್ನ ಖಾತೆಗಳು ಅಥವಾ ವ್ಯಾಲೆಟ್ಗಳ ಮೂಲಕ ಗ್ರಾಹಕರಿಗೆ ಸಾಲದ ಹಣವನ್ನ ಕ್ರೆಡಿಟ್ ಮಾಡೋಕೆ ಸಾಧ್ಯ ಆಗೋದಿಲ್ಲ.
ಎರಡನೇದಾಗಿ, ಗ್ರಾಹಕರು ತಮ್ಮ ಖಾತೆಯಲ್ಲಿ ಇನ್ನೂ ಉಳಿದಿರುವ ಬಾಕಿಗಳನ್ನ ನಿರ್ಬಂಧಗಳಿಲ್ಲದೆ ಹಿಂಪಡಿಬಹುದು ಅಥವಾ ಬಳಸ್ಕೊಳ್ಬಹುದು. ಮೂರನೇದಾಗಿ, ಆರ್ ಬಿ I ಹೇರಿರುವ ಈ ನಿರ್ಬಂಧದಂತೆ ಯು ಪಿ I ಸೇರಿದಂತೆ ಹಣ ವರ್ಗಾವಣೆಯನ್ನ ನೀಡೋಕೆ Paytm ಪೇಮೆಂಟ್ಸ್ ಬ್ಯಾಂಕ್ಗೆ ಅವಕಾಶ ಇಲ್ಲ. ಹಾಗಾಗಿ ಯಾರಾದರೂ Paytm ಪೇಮೆಂಟ್ಸ್ ಬ್ಯಾಂಕ್ನಲ್ಲಿನ ಬ್ಯಾಲೆನ್ಸ್ ಅನ್ನ ಯು ಪಿ I ಮೂಲಕ ವರ್ಗಾಯಿಸೋಕೆ ಸಾಧ್ಯ ಆಗೋದಿಲ್ಲ. ನಾಲ್ಕನೇದಾಗಿ, Paytmನ ವ್ಯಾಲೆಟ್ ಅಪ್ಲಿಕೇಶನ್ ಮತ್ತು ಇತರ ಬ್ಯಾಂಕ್ಗಳ ಖಾತೆಗಳಿಗೆ ಲಿಂಕ್ ಮಾಡಲಾದ ಯು ಪಿ I ಸೇವೆಗಳಿಗೆ ಯಾವುದೇ ತೊಂದರೆ ಇರೋದಿಲ್ಲ. ಐದನೇದಾಗಿ, Paytm ಪೇಮೆಂಟ್ಸ್ ಬ್ಯಾಂಕ್ ಖಾತೆಗಳಿಗೆ ಲಿಂಕ್ ಮಾಡಲಾದ ಸೇವೆಗಳನ್ನ ಮಾತ್ರ ಬಳಸೋಕೆ ಆಗೋದಿಲ್ಲ. ಆರನೇದು, ರಸ್ತೆ ಟೋಲ್ಗಳನ್ನ ಪಾವತಿ ಮಾಡೋದಕ್ಕೆ ಯಾವುದೇ ಗ್ರಾಹಕ ಖಾತೆಗಳು, ಪ್ರೀಪೇಯ್ಡ್ ಉಪಕರಣಗಳು, ವ್ಯಾಲೆಟ್ಗಳು, ಕಾರ್ಡ್ಗಳನ್ನ ಟಾಪ್ ಅಪ್ ಮಾಡುವಂತಹ ಚಟುವಟಿಕೆಗೂ ಅವಕಾಶ ಇಲ್ಲವಾಗಿದೆ. ಏಳನೇದಾಗಿ, ಬ್ಯಾಂಕ್ ಆದಾಗ್ಯೂ ಗ್ರಾಹಕರ ಖಾತೆಗಳಲ್ಲಿ ಬಡ್ಡಿ, ಕ್ಯಾಶ್ ಬ್ಯಾಕ್ ಅಥವಾ ಮರುಪಾವತಿಯನ್ನ ಕ್ರೆಡಿಟ್ ಮಾಡಬಹುದು. ಎಂಟನೇದಾಗಿ, ಉಳಿತಾಯ ಬ್ಯಾಂಕ್ ಖಾತೆಗಳು, ಕರೆಂಟ್ ಅಕೌಂಟ್ಗಳು, ಪ್ರೀಪೇಯ್ಡ್ ಉಪಕರಣಗಳು, ಫಾಸ್ಟ್ಯಾಗ್ಗಳು, ರಾಷ್ಟ್ರೀಯ ಸಾಮಾನ್ಯ ಮೊಬಿಲಿಟಿ ಕಾರ್ಡ್ಗಳು ಸೇರಿದಂತೆ ತಮ್ಮ ಖಾತೆಗಳಿಂದ ಬ್ಯಾಲೆನ್ಸ್ಗಳನ್ನ ಹಿಂಪಡೆಯಲು ಅಥವಾ ಬಳಸಿಕೊಳ್ಳಲು ಗ್ರಾಹಕರಿಗೆ ಯಾವುದೇ ನಿರ್ಬಂಧ ಇರುವುದಿಲ್ಲ. ಅವರ ಬಾಕಿ ಹಣ ಹಿಂತೆಗೆದುಕೊಳ್ಳುವವರೆಗೂ ಅಥವಾ ಬಳಸಿಕೊಳ್ಳುವವರೆಗೂ ಈ ಅವಕಾಶ ಇರುತ್ತೆ. ಒಂಬತ್ತನೇದು ಅಂದ್ರೆ ಗ್ರಾಹಕರು ಈ ಸೇವೆಗಳನ್ನ ಹೊಸದಾಗಿ ಹಣ ಹಾಕಿ ಟಾಪ್ ಅಪ್ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಈಗಿರೋ ಬ್ಯಾಲೆನ್ಸ್ ಅನ್ನ ಬಳಕೆ ಮಾಡೋದಕ್ಕಷ್ಟೇ ಅವಕಾಶ ಇದೆ. Paytm ಮೇಲೆ ಈಗ ಆರ್ ಬಿ I ನಿರ್ಬಂಧಗಳನ್ನ ಹೇರಿರೋದು ಹಲವು ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಅದರಲ್ಲಿ ಮೊದಲನೆಯದ್ದು, ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿರುವ ಅನೇಕ ಸ್ಟಾರ್ಟ್ಅಪ್ಗಳು ನಿಯಮ ಪಾಲನೆಯ ಉಲ್ಲಂಘನೆಯ ಅಪಾಯದ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ವಾ ಅನ್ನೋ ಪ್ರಶ್ನೆ ಹೇಳುತ್ತೆ. ಗೇಮಿಂಗ್, ಗ್ಯಾಂಬ್ಲಿಂಗ್ ಮತ್ತು ಕ್ರಿಪ್ಟೋ ಸ್ಪೇಸ್ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವ ಕಂಪನಿಗಳು ಇದಕ್ಕೆ ಸರಿಯಾದ ಉದಾಹರಣೆ. ಬಹುಶಃ ಅವು ತಮ್ಮ ವ್ಯವಹಾರವನ್ನ ತ್ವರಿತವಾಗಿ ಬೆಳೆಸೋದ್ರತ್ತ ಮೊದಲು ಗಮನ ಕೊಡುತ್ತೆ ಮತ್ತು ಆ ಮೂಲಕ ನಿಯಂತ್ರಕರನ್ನೇ ಪ್ರಭಾವ ಮಾಡೋದು ಸಾಧ್ಯ ಅಂತಾನೂ ಭಾವಿಸುತ್ತೆ. ಅಂಥ ಕಂಪನಿಗಳಲ್ಲಿ ಹಣ ಹೂಡೋರು ಕೂಡ ಬಹುಶಃ ಹಾಗೇನೆ ಯೋಚನೆ ಮಾಡ್ತಾರೆ ಮತ್ತು ಚಿಲ್ಲರೆ ಹೂಡಿಕೆದಾರರಿಗೆ ತಮ್ಮ ಪಾಲನ್ನ ಇನ್ನೂ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡೋಕೆ ಬಯಸಿ ಅತ್ಯಂತ ಹೆಚ್ಚಿನ ಮೌಲ್ಯಗಳಲ್ಲಿ ಷೇರುಗಳನ್ನ ಖರೀದಿ ಮಾಡ್ತಾರೆ. ಕೆಲವು ಹಂತದಲ್ಲಿ ವಾಣಿಜ್ಯೋದ್ಯಮಿಗಳು ನಿಯಮ ಉಲ್ಲಂಘನೆಯ ಆರೋಪಗಳನ್ನ ಕಡೆಗಣಿಸುವ ಯೋಚನೆಗೂ ಹೋಗಬಹುದು. ವಾಣಿಜ್ಯೋದ್ಯಮದಲ್ಲಿ ಅಂತಹ ಅಡಚಣೆಗಳಿರತ್ತೆ ಅಂತ ಅಂದುಕೊಳ್ಳೋದು ಮತ್ತು ಎಂಥದ್ದೋ ಆಶಾವಾದದೊಂದಿಗೆ ಮುಂದುವರಿಯೋದು ನಡೆಯುತ್ತೆ. ಆದರೆ ಆಶಾವಾದಿ ಆಗೋದು ಬೇರೆ, ಅತಿಯಾದ ಆಶಾವಾದ ಬೇರೆ. ಎರಡರ ನಡುವಿನ ಗೆರೆ ಬಹಳ ತೆಳುವಾದದ್ದು. ಮತ್ತು ಆಶಾವಾದವನ್ನ ಮೀರಿ ಅತಿಯಾದ ಆಶಾವಾದದಲ್ಲಿ ಮೈಮರೆತರೆ ಎದುರಾಗಬಹುದಾದ ಅಪಾಯದ ಬಗ್ಗೆ ಎಚ್ಚರವೇ ಇಲ್ಲದೆ ಹೋಗಬಹುದು. Paytm ವಿಚಾರದಲ್ಲಿ ಬಹುಶಃ ಅದೇ ಆದಂತಿದೆ. ಭಾರತದ ಹಲವಾರು ಹೊಸ ವಾಣಿಜ್ಯೋದ್ಯಮಿಗಳಿಗೆ ಸ್ಫೂರ್ತಿ ಆಗಿರೋದು ಮೆಟಾ ಪ್ಲಾಟ್ಫಾರ್ಮ್ನ ಸಿಇಒ ಮಾರ್ಕ್ ಜುಕರ್ಬರ್ಗ್ ಒಮ್ಮೆ ಹೇಳಿದ್ದ ಮಾತು: ವೇಗವಾಗಿ ಹೋಗಿ ಮತ್ತು ಭಿನ್ನವಾದದ್ದನ್ನ ಕೊಡಿ.
ವಿಭಿನ್ನವಾದದ್ದು ಇಲ್ಲದೆ ಹೋದ್ರೆ ವೇಗ ಸಾಧ್ಯವಿಲ್ಲ ಅಂತ ಜುಕರ್ಬರ್ಗ್ ಹೇಳಿದ್ರು. ಆದರೆ ಅದೇ ಸಂಸ್ಥೆ ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ವೇಗ ಬೇಕು, ಆದರೆ ಸ್ಥಿರ ಮೂಲ ಸೌಕರ್ಯಗಳೊಂದಿಗೆ ಇರಬೇಕು ಅಂತ ತನ್ನ ಧ್ಯೇಯವನ್ನ ಬದಲಿಸಿತ್ತು. ನಿಯಮಗಳು ವೇಗವಾಗಿ ಹೋಗೋಕೆ ತೊಡಕು ಅನ್ನೋದು ಸಾಮಾನ್ಯ ಭಾವನೆ. ಹಾಗಾಗಿನೇ ನೆಲದ ಕಾನೂನು ಅಂದ್ರೆ ಅಸಡ್ಡೆ ತೋರೋರೇ ಹೆಚ್ಚು. ಆದರೆ ನೆಲದ ಕಾನೂನುಗಳು ನೆಲದ ಕಾನೂನುಗಳೇ. ಯಾವುದೇ ಹೊಸ ಮತ್ತು ಅಭಿವೃದ್ಧಿಶೀಲ ಉದ್ಯಮದಲ್ಲಿ ಅವುಗಳನ್ನ ಬಿಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ. ಜುಕರ್ಬರ್ಗ್ ಧ್ಯೇಯ ಬದಲಾಗಿದ್ದು ಕೂಡ ಈ ಹಿನ್ನೆಲೆಯಲ್ಲಿನೇ. ಅದನ್ನ ಭಾರತದ ಉದ್ಯಮಿಗಳು ಮಾತ್ರ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಎರಡನೇದಾಗಿ, ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಕೆಲವು ಹೊಸ ಉದ್ಯಮಿಗಳು ಮತ್ತಿತರರು ಸಾಮಾಜಿಕ ಮಾಧ್ಯಮದಲ್ಲಿ Paytm ಪೇಮೆಂಟ್ ಬ್ಯಾಂಕ್ ಅನ್ನ ಬೆಂಬಲಿಸಿದ್ದಾರೆ. ಫಿನ್ಟೆಕ್ ಹಾಗೂ ಸ್ಟಾರ್ಟ್ಅಪ್ ವಲಯಗಳ ಕೆಲವರು ಪಿಪಿಬಿ ಮೇಲಿನ ಕಠಿಣ ಕ್ರಮಗಳನ್ನ ಹಿಂಪಡಿಬೇಕು ಅಂತ ಒತ್ತಾಯಿಸಿದ್ದಾರೆ. ಅವರಿಲ್ಲಿ ಏನ್ ಹೇಳೋಕ್ ಹೊರಟಿದ್ದಾರೆ ಅನ್ನೋದು ಸ್ಪಷ್ಟ. ಸ್ಟಾರ್ಟ್ಅಪ್ಗಳು ನಾಳೆ ದೊಡ್ಡ ಉದ್ಯಮಗಳಾಗಿ ಬೆಳೆಯೋಕೆ ನಿಯಮಗಳು ಹೆಚ್ಚು ಕಠಿಣವಲ್ಲದ್ದಾಗಿರಬೇಕಾದ ಅಗತ್ಯ ಇದೆ ಅನ್ನೋದು ಅವರ ವಾದ. ಆದರೆ ಈ ವಾದ ಪಿಪಿಬಿ ಆರ್ಥಿಕ ಕ್ಷೇತ್ರದಲ್ಲಿನ ಉದ್ಯಮವಾಗಿದೆ ಅನ್ನೋದನ್ನ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಹಣಕಾಸು ವ್ಯವಸ್ಥೆಯಲ್ಲಿ ನಿಯಮಗಳು ಸಡಿಲ ಆದರೆ ಅದರ ಪರಿಣಾಮಗಳು ಉತ್ತಮವಾಗಿರೋದಿಲ್ಲ ಅನ್ನೋದನ್ನ ಹೀಗೆ ವಾದಿಸೋರು ಮರೆತು ಬಿಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಡಾಟ್ ಕಾಮ್ ಗೀಳಿನಿಂದ ಶುರುವಾಗಿ ಎರಡ್ ಸಾವಿರದ ಎಂಟರಲ್ಲಿ ಶುರುವಾದ ಆರ್ಥಿಕ ಬಿಕ್ಕಟ್ಟುಗಳವರೆಗೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕ ಮತ್ತು ಎರಡ್ ಸಾವಿರದ ಆರಂಭದ ಕಾಲದಲ್ಲಿನ ಸಹಾರಾ ಇಂಡಿಯಾದ ಏರುಗತಿಯಿಂದ ಹಿಡಿದು ಎರಡ್ ಸಾವಿರದ ಹತ್ತರ ದಶಕದಲ್ಲಿನ ಅನುತ್ಪಾದಕ ಸಾಲದ ಬಿಕ್ಕಟ್ಟಿನವರೆಗೆ ಇಂತಹ ಪ್ರಕರಣಗಳು ವಿಭಿನ್ನವಾಗಿರ್ಬೋದು. ಪಿಪಿಬಿ ಆ ಯಾವುದೇ ಹಣಕಾಸು ಸಂಸ್ಥೆಗಳಂತೆ ದೊಡ್ಡದಲ್ಲವಾದರೂ ಅದು ಭಾರತದ ಹಣಕಾಸು ವ್ಯವಸ್ಥೆಯೊಂದಿಗೆ ನಿಕಟವಾಗಿ ಬೆಸೆದುಕೊಂಡಿದೆ. ವೈಯಕ್ತಿಕ ಮತ್ತು ಉದ್ಯಮಗಳ ಸಣ್ಣ ಹಣಕಾಸಿನ ವಹಿವಾಟುಗಳನ್ನು ನಡೆಸುವ ನೆಟ್ವರ್ಕ್ ಜೊತೆ ವ್ಯವಹಾರವಿರುವ ಹಿನ್ನೆಲೆಯಲ್ಲಿ ಅದು ಬಲವಾದ ನಿಯಮಗಳಿಗೆ ಒಳಪಡೋದರ ಅಗತ್ಯ ಖಂಡಿತ ಇದೆ. ಮೂರನೆಯದ್ದು, ಆರ್ ಬಿ I ನಿರ್ಧಾರ ಪಿಪಿಬಿಯ ಶೇಕಡ ನಲವತ್ತೊಂಬತ್ತರಷ್ಟು ಶೇರನ್ನ ಹೊಂದಿರುವ ಒನ್ ನೈನ್ ಸೆವೆನ್ ಕಮ್ಯುನಿಕೇಶನ್ನ ಷೇರು ಬೆಲೆ ಮೇಲೆ ಭಾರಿ ಪರಿಣಾಮ ಬೀರಿದೆ. ಜಾನ್ವರಿ ಮೂವತ್ತೊಂದರಿಂದ ಅದು ಶೇಕಡ ನಲವತ್ತಕ್ಕಿಂತ ಹೆಚ್ಚು ಕುಸಿದಿದೆ. ಬಹಳ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೊಂದರ ನವೆಂಬರ್ನಲ್ಲಿದ್ದ ಅದರ ಮಾರಾಟ ಬೆಲೆ ಎರಡ್ ಸಾವಿರದ ನೂರ ಐವತ್ತು ರೂಪಾಯಿಗಿಂತಲೂ ಸುಮಾರು ಶೇಕಡ ಎಪ್ಪತ್ತೊಂಬತ್ತರಷ್ಟು ಕಡಿಮೆಯಾಗಿದೆ. ವಾಸ್ತವವಾಗಿ ಒನ್ ನೈನ್ ಸೆವೆನ್ ಕಮ್ಯುನಿಕೇಶನ್ನ ಆರಂಭಿಕ ಸಾರ್ವಜನಿಕ ಕೊಡುಗೆ ಅಂದ್ರೆ ಐಪಿಒ ಮೂಲಕ ಹತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನ ಹೂಡಿಕೆದಾರರು ಮಾರಾಟ ಮಾಡಿದ್ದಾರೆ. ಅಂದಿನಿಂದ ದೊಡ್ಡ ಪ್ರಮಾಣದಲ್ಲಿ ಅದರ ಮೌಲ್ಯ ಬಿದ್ದು ಹೋಗಿದೆ. ಇಲ್ಲಿ ಕುತೂಹಲಕಾರಿ ಸಂಗತಿ ಅಂತಂದ್ರೆ, ಡಿಸೆಂಬರ್ ಅಂತ್ಯದವರೆಗೆ ಚಿಲ್ಲರೆ ಹೂಡಿಕೆದಾರರು ಕಂಪನಿಯ ಶೇಕಡ ಹನ್ನೆರಡು ಪಾಯಿಂಟ್ ಎಂಟು ಐದರಷ್ಟು ಶೇರನ್ನ ಹೊಂದಿದ್ರು. ಆದರೆ ಮ್ಯೂಚುವಲ್ ಫಂಡ್ಗಳು ಮತ್ತು ವಿಮಾ ಕಂಪನಿಗಳು ಹೊಂದಿರೋದು ಒನ್ ನೈನ್ ಸೆವೆನ್ ರ ಶೇಕಡ ಐದು ಪಾಯಿಂಟ್ ಮೂರು ಒಂಬತ್ತರಷ್ಟನ್ನ ಮಾತ್ರ.
ಹಾಗಾಗಿ ಕೆಲವು ವರ್ಷಗಳಿಂದ ನಿಜವಾಗಿಯೂ ಏಳಿಗೆ ಕಾಣದ ಮತ್ತು ಸ್ಥಿರವಾದ ಲಾಭವನ್ನು ಗಳಿಸದ ವ್ಯಾಪಾರ ಮಾದರಿಗಳ ಒನ್ ನೈನ್ ಸೆವೆನ್ ಕಮ್ಯುನಿಕೇಶನ್ ಅಂತಹ ಕಂಪನಿಗಳನ್ನ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಪಟ್ಟಿ ಮಾಡೋಕೆ ಅವಕಾಶ ಕೊಡಬೇಕಾ? ಅದರ ಐಪಿಒಗೆ ಮೊದಲು ಪ್ರಕಟ ಮಾಡಲಾದ ಕರಡು ರೆಡ್ ಹೇರಿಂಗ್ ಪ್ರಾಸ್ಪೆಕ್ಟಸ್ನಲ್ಲಿ ಹೇಳಲಾದ ಮೊದಲ ಅಪಾಯವೇ ಕಂಪನಿಯ ನಿವ್ವಳ ನಷ್ಟ ಹೊಂದುತ್ತಾ ಬಂದಿದ್ದು ಲಾಭದಾಯಕತೆಯನ್ನ ಸಾಧಿಸೋಕೆ ಸಾಧ್ಯವಾಗದಿರಬಹುದು ಅನ್ನೋದು. ಈ ಸ್ಥಿತಿಯನ್ನ ತಜ್ಞರು ಕೇವಿಯಟ್ ಎಂಪ್ಟರ್ ಅಂತಾರೆ. ಅಂದ್ರೆ ಕೊಂಡುಕೊಳ್ಳೋರು ಹುಷಾರಾಗಿರ್ಬೇಕು, ಏನೇ ಆದ್ರೂ ಅವರೇ ಜವಾಬ್ದಾರರು. ಹೂಡಿಕೆ ಬ್ಯಾಂಕ್ಗಳು, ಸ್ಟಾಕ್ ಬ್ರೋಕರೇಜ್ಗಳು, ಹಣಕಾಸು ಪ್ರಭಾವಿಗಳು, ವ್ಯಾಪಾರ ಮತ್ತು ಸಾಮಾಜಿಕ ಮಾಧ್ಯಮಗಳು ಮತ್ತು ತಮ್ಮನ್ನ ಪ್ರತ್ಯೇಕ ಬ್ರ್ಯಾಂಡ್ಗಳಾಗಿ ಪರಿವರ್ತನೆ ಮಾಡಿಕೊಂಡಿರುವ ಸ್ಟಾರ್ಟ್ಅಪ್ ಸಂಸ್ಥಾಪಕರ ನಡುವೆ ಸಿಲುಕಿರುವ ಚಿಲ್ಲರೆ ಹೂಡಿಕೆದಾರರಿಗೆ ಇರುವ ಅವಕಾಶ ಏನು? ಅವರು ನಿಜವಾಗೂ ಹೂಡಿಕೆಗೆ ಮನಸ್ಸನ್ನ ಮಾಡ್ತಾರಾ? ಇದು ಕೇಳಲೇಬೇಕಾದ ಪ್ರಶ್ನೆ. ಆರ್ ಬಿ ಐ ನಿರ್ಬಂಧಗಳಿಂದಾಗಿ ಈ ಬ್ಯಾಂಕ್ನ ಗ್ರಾಹಕರಿಗೆ ತೊಂದರೆ ಆಗುವುದಂತೂ ಪಕ್ಕ. ಚಿಲ್ಲರೆ ವಹಿವಾಟುಗಳ ಸಂದರ್ಭದಲ್ಲಿ ಸ್ಮಾರ್ಟ್ಫೋನ್ ಬಳಸಿ ಹಣ ಪಾವತಿ ಮಾಡುವ ಸೌಲಭ್ಯ ಒದಗಿಸುವ ಕಂಪನಿಗಳ ಸಾಲಿನಲ್ಲಿ Paytmಗೆ ದೊಡ್ಡ ಸ್ಥಾನ ಇದೆ. ಆದರೆ ಈಗದು ಮಾಡಿಕೊಂಡಿರುವ ಎಡವಟ್ಟಿನಿಂದ ಹೊರಬರೋದಕ್ಕೆ ದಾರಿ ಸುಲಭ ಇಲ್ಲ. ಫಿನ್ಟೆಕ್ ಕಂಪನಿಗಳಿಗೆ ನಿಯಮಗಳಿಂದ ವಿನಾಯಿತಿ ನೀಡೋಕೆ ಸಾಧ್ಯವಿಲ್ಲ. ನಿಯಮಗಳನ್ನ ಅನುಸರಿಸಬೇಕಾಗಿರುವುದು ಆ ಕಂಪನಿಗಳ ಜವಾಬ್ದಾರಿ ಅಂತ ಈಗಾಗಲೇ ಕೇಂದ್ರ ಸರ್ಕಾರ ಹೇಳಿದೆ. ಫೆಬ್ರವರಿ ತಿಂಗಳ ಕೊನೆಯೊಳಗೆ ತನ್ನಲ್ಲಿರುವ ಖಾತೆಗಳನ್ನ ಬೇರೆಡೆ ವರ್ಗಾಯಿಸಬೇಕಾದ ಒತ್ತಡದಲ್ಲಿರುವ Paytm ಈಗ ಹತಾಶ ಸ್ಥಿತಿಯಲ್ಲಿದೆ. Paytmನ ಸಿಇಒ ವಿಜಯ್ ಶೇಖರ್ ಶರ್ಮಾ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ಆರ್ಬಿಐ ಅಧಿಕಾರಿಗಳನ್ನು ಭೇಟಿ ಮಾಡಿದ್ರೆ ಪ್ರಯೋಜನ ಆಗಿಲ್ಲ. ನೆರವು ನೀಡೋಕೆ ಸರ್ಕಾರವೂ ನಿರಾಕರಿಸಿದೆ. ಆರ್ಬಿಐ ಕೂಡ ನಿರಾಸಕ್ತಿ ತೋರಿದೆ. ಈಗ ಪಿಪಿಬಿಗೆ ಅಡಕತ್ತರಿಯಲ್ಲಿ ಸಿಕ್ಕಿದಂತಹ ಸ್ಥಿತಿ ಎದುರಾಗಿದೆ. ಈ ವಿಚಾರಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಸರ್ಕಾರ ಏನೂ ಮಾಡೋಕೆ ಸಾಧ್ಯ ಇಲ್ಲ ಅಂತ ನಿರ್ಮಲಾ ಸೀತಾರಾಮನ್ ಅವರು ಹೇಳಿರೋದಾಗಿ ವರದಿಯಾಗಿದೆ. ಆರ್ಬಿಐ ಕೂಡ Paytm ಮನವಿಯನ್ನ ಪುರಸ್ಕರಿಸಿಲ್ಲ. ಗಡುವು ವಿಸ್ತರಣೆಗೆ ಅದು ನಿರಾಕರಿಸಿದೆ. ಹಿಂದೆ ಸಾಕಷ್ಟು ಬಾರಿ ಎಚ್ಚರಿಕೆ ನೀಡಿದ್ರೂ ನಿರ್ಲಕ್ಷ್ಯ ವಹಿಸಿತ್ತು ಅನ್ನೋ ಅಸಮಾಧಾನ ಆರ್ಬಿಐಗೆ ಇದ್ದೇ ಇದೆ. Paytm ಪೇಮೆಂಟ್ಸ್ ಬ್ಯಾಂಕ್ ಖಾತೆಗಳನ್ನ ಬೇರೆಡೆಗೆ ವರ್ಗಾವಣೆ ಮಾಡುವುದು ಅಷ್ಟು ಕಷ್ಟನಾ ಅನ್ನೋ ಪ್ರಶ್ನೆಯೊಂದು ಏಳುತ್ತೆ. ಮೂರು ಕೋಟಿಗಿಂತ ಹೆಚ್ಚಿನ ವರ್ತಕರು Paytm ಪ್ಲಾಟ್ಫಾರ್ಮ್ನಲ್ಲಿದ್ದಾರೆ. ಅದರಲ್ಲಿ ಶೇಕಡ ಇಪ್ಪತ್ತರಷ್ಟು ವರ್ತಕರು ಪಿಪಿಬಿ ಖಾತೆಯನ್ನ ಸೆಟಲ್ಮೆಂಟ್ ಅಕೌಂಟ್ ಆಗಿನೇ ಬಳಸ್ತಾರೆ. ಅಂದ್ರೆ ಸುಮಾರು ಅರವತ್ತು ಲಕ್ಷದಷ್ಟು ಅಕೌಂಟ್ಗಳು ಪಿಪಿಬಿಯಲ್ಲಿ ಇದೆ. ಅಷ್ಟೇ ಅಲ್ಲ, Paytm ಆಪ್ ಯುಪಿಐ ಸೇವೆಗೂ ಕೂಡ Paytm ಪೇಮೆಂಟ್ಸ್ ಬ್ಯಾಂಕ್ ಅನ್ನೇ ಬಳಸಲಾಗತ್ತೆ. ಈ ಎಲ್ಲ ಖಾತೆಗಳನ್ನ ಫೆಬ್ರವರಿ ಇಪ್ಪತ್ತೊಂಬತ್ತು ಅಂದ್ರೆ ಈ ತಿಂಗಳ ಕೊನೆ ಒಳಗೆ ಬೇರೆ ಬ್ಯಾಂಕ್ಗಳಿಗೆ ವರ್ಗಾವಣೆ ಮಾಡುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಅರವತ್ತು ಲಕ್ಷ ಖಾತೆಗಳನ್ನ ಬೇರೆ ಬ್ಯಾಂಕ್ಗೆ ವರ್ಗಾವಣೆ ಮಾಡೋಕೆ ದೊಡ್ಡ ತೊಡಕಿದೆ. ಅಷ್ಟೂ ಖಾತೆಗಳನ್ನ ಹಾಗೆ ವರ್ಗಾವಣೆ ಮಾಡೋದಕ್ಕೆ ಅಸಾಧ್ಯ. ಪೇಮೆಂಟ್ಸ್ ಬ್ಯಾಂಕ್ ತನ್ನ ಖಾತೆಗಳನ್ನ ವಿತರಿಸುವಾಗ ಸರಿಯಾಗಿ ಕೆವೈಸಿ ನಿಯಮ ಪಾಲಿಸಿಲ್ಲ ಅಂತ ಹೇಳಲಾಗಿದ್ದು, ಈಗ ಬೇರೆ ಬ್ಯಾಂಕ್ಗಳು ಈ ಖಾತೆಗಳನ್ನ ಪಡೆಯುವಾಗ ಹೊಸದಾಗಿ ಕೆವೈಸಿಯನ್ನ ಪಡೀಲೇಬೇಕಾಗತ್ತೆ. ಫೆಬ್ರವರಿ ಇಪ್ಪತ್ತೊಂಬತ್ತರ ಒಳಗೆ ಈ ಕೆಲಸ ಬಹುತೇಕ ಕಷ್ಟ ಸಾಧ್ಯ. ಹೀಗಾಗಿ ಯಾವ ಬ್ಯಾಂಕ್ ಕೂಡ Paytmನೊಂದಿಗೆ ಈ ವಿಚಾರದಲ್ಲಿ ಸಂಯೋಜನೆಗೆ ಹಿಂದೇಟು ಹಾಕ್ತಿವೆ.
ಗಡುವು ವಿಸ್ತರಣೆಯೊಂದೇ ಇದಕ್ಕೆ ದಾರಿಯಾದರೂ ಆರ್ಬಿಐ ಮಾತ್ರ ಖಡಾಖಂಡಿತವಾಗಿ ನಿರಾಕರಿಸಿರುವುದು ಪಿಪಿಬಿಯನ್ನ ತೀವ್ರ ಇಕ್ಕಟ್ಟಿಗೆ ಸಿಲುಕಿಸಿದೆ. ಈ ನಡುವೆ Paytm ವ್ಯಾಲೆಟ್ ಸೇವೆಯನ್ನ ಖರೀದಿಸೋಕೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಲಿಮಿಟೆಡ್ ಮುಂದಾಗಿದೆ ಎಂಬ ಸುದ್ದಿಗಳಿತ್ತು. ಆದರೆ ಅಂತಹ ಯಾವುದೇ ಮಾತುಕತೆ ನಡೆದಿಲ್ಲ ಅಂತ ಜಿಯೋ ಫೈನಾನ್ಸ್ ಹೇಳಿದೆ. ಮತ್ತೊಂದೆಡೆ Paytm ಬದಲು ಬೇರೆ ಪೇಮೆಂಟ್ ಆಪ್ಗಳನ್ನು ಬಳಸೋಕೆ Confederation of All India Traders ಈಗಾಗಲೇ ವ್ಯಾಪಾರಸ್ಥರಿಗೆ ಸಲಹೆಯನ್ನ ಕೊಟ್ಟಿದೆ. Paytm ಪೇಮೆಂಟ್ಸ್ ಬ್ಯಾಂಕ್ ಅನ್ನ ಹೆಚ್ಚಾಗಿ ಬಳಸೋರು ಸಣ್ಣ ವರಮಾನವನ್ನ ಹೊಂದಿರೋರು. ಇವರಲ್ಲಿ ಸಮಾಜದ ಎಲ್ಲ ವರ್ಗಗಳಿಗೆ ಸೇರಿದವರು ಇದ್ದಾರೆ. ಆರ್ಬಿಐ ನಿರ್ಬಂಧದ ಹಿನ್ನೆಲೆಯಲ್ಲಿ ಈಗ ಮೊದಲು ತಾಪತ್ರಯ ಎದುರಿಸೋರು ಅವರೇ. ಈ ದೇಶದಲ್ಲಿ ಎಲ್ಲ ಪ್ರಮಾದಗಳ ಮೊದಲು ಬಲಿಪಶುಗಳೇ ಜನಸಾಮಾನ್ಯರು ಅನ್ನೋದು Paytm ವಿಚಾರದಲ್ಲೂ ಮತ್ತೊಮ್ಮೆ ಸಾಬೀತಾಗಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.